Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ ದಕ್ಷಿಣ ಆಗ್ನೇಯದ ಬೀದಿ ಕುತ್ತು, ಅಂದರೆ ಸೌತ್ ಈಸ್ಟ್ ರೋಡ್ ಹಿಟ್. ಅಂದರೆ ಇಲ್ಲಿ ನಿಮಗೆ ಫಸ್ಟ್ ಆಫ್ ಆಲ್ ಒಂದು ಸ್ಕೆಚ್ ಹಾಕ್ತೀನಿ ನೋಡಿ. ಇದು ನಿಮ್ಮ ಒಂದು ಮನೆ. ಈ ಮನೆಯ ದಿಕ್ಕಿಗೆ ರಸ್ತೆ ಎಕ್ಸ್ಟೆನ್ಷನ್ ನೋಡಿ, ಇದು ರಸ್ತೆ ಹಾಗೂ ಇದು ರಸ್ತೆಗೆ ನಿಮ್ಮ ಒಂದು ಮನೆಯ ಅಪೋಸಿಟ್ ರಸ್ತೆ ಆಗ್ನೇಯ ದಿಕ್ಕಿಗೆ ಬಂದು ಅಪ್ಪಳಿಸುತ್ತಿರುವ ರಸ್ತೆ ಹಾಗೂ ಇದು ನಾರ್ತ್, ಇದು ಸೌತ್, ಇದು ಈಸ್ಟ್, ಇದು ವೆಸ್ಟ್. ಅಂದರೆ ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ ಹಾಗೂ ಇದು ಪಶ್ಚಿಮ. ನೋಡಿ, ಇದು ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ ಹಾಗೂ ಇದು ವಾಯುವ್ಯ. ನೋಡಿ, ಈ ಮೂಲೆ ನಿಮಗೆ ಸೌತ್ ಈಸ್ಟ್ ಅಂದರೆ ದಕ್ಷಿಣದ ಆಗ್ನೇಯದ ಮೂಲೆ. ನೋಡಿ, ಇಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಮನೆಯ ದಕ್ಷಿಣದ ಆಗ್ನೇಯ ಮೂಲೆಗೆ ಎದುರಾಗಿ ನೋಡಿ, ಇದು ರಸ್ತೆ ನೋಡಿ, ಎದುರಾಗಿ ಬೀದಿ ಬಂದು ಅಪ್ಪಳಿಸಿದರೆ ಅಥವಾ ಬಂದು ಸೇರಿಕೊಂಡರೆ ಅದನ್ನು ದಕ್ಷಿಣ ಆಗ್ನೇಯದ ಬೀದಿ ಕುತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯ ಬೀದಿ ಕುತ್ತುಗಳು ಒಳ್ಳೆಯ ಶುಭ ಫಲಿತಾಂಶವನ್ನು ನೀಡುತ್ತೆ. ಜೊತೆಗೆ ಮನೆಯ ಯಜಮಾನನಿಗೆ ಮಾನಸಿಕ ಶಾಂತಿ ದೊರೆಯುತ್ತದೆ. ಮನೆಯಲ್ಲಿ ಸಂತೋಷವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಅದರ ಜೊತೆಗೆ ನಿಮ್ಮ ಮನೆಯ ಶುಭ ಕಾರ್ಯಗಳು ಚೆನ್ನಾಗಿ ನಡೆಯುತ್ತದೆ. ಜೊತೆಗೆ ನಿಮ್ಮ ಒಂದು ರಿಲೇಷನ್ಸ್ ಅಥವಾ ಬಂಧು ಮಿತ್ರರು ಆಗಾಗ ಬಂದು ಹೋಗ್ತಾ ಇರ್ತಾರೆ, ಮತ್ತೆ ಒಳ್ಳೆಯ ಶುಭ ವಾರ್ತೆಗಳನ್ನು ಈ ಮನೆ ತಂದುಕೊಡುತ್ತೆ. ಅದರ ಜೊತೆಗೆ ನಿಮ್ಮ ಆಗಾಗ ಇಂಥ ಮನೆಗಳೇನಾಗುತ್ತೆ, ಶುಭ ಕಾರ್ಯಗಳು ಹೆಚ್ಚಾಗಿ ನಡೀತಾ ಇರ್ತವೆ. ಜೊತೆಗೆ ಬೇರೆ ಬೇರೆಯವರು ಬಂದು ಇನ್ವಿಟೇಷನ್ ಕೊಟ್ಟು ನೀವು ಆಗಾಗ ಈ ಶುಭ ಕಾರ್ಯಗಳಿಗೆ ಹೋಗುವಂಥ ಪರಿಸ್ಥಿತಿ, ಪ್ಲಸ್ ಈ ಮನೆಯಲ್ಲಿರುವಂಥ ಶುಭ ಕಾರ್ಯಗಳಿಗೆ ಬೇರೆಯವರು ಬಂದು ಕಾರ್ಯಗಳಿಗೆ ಅಟೆಂಡ್ ಆಗ್ತಾ ಇರ್ತಾರೆ. ಹಾಗಾಗಿ ಈ ಮನೆ ಒಳ್ಳೆಯ ಶುಭ ವಾತಾವರಣ ವಾತಾವರಣವನ್ನು ತಂದುಕೊಡುತ್ತೆ. ಜೊತೆಗೆ ನಿಮ್ಮ ಒಂದು ಶುಭ ಕಾರ್ಯಗಳಿಗೆ ಬೇಕಾಗಿರುವಂಥ ಅಕೊಮಡೇಷನ್ ಅಥವಾ ಹಣ, ವಸತಿ ಇವೆಲ್ಲವೂ ಚೆನ್ನಾಗಿ ಈ ಮನೆಯನ್ನು ಈ ಮನೆಯಲ್ಲಿರುವಂಥ ವ್ಯಕ್ತಿಗಳೇ ಸೃಷ್ಟಿ ಮಾಡಿಕೊಡುತ್ತೆ. ಇದರ ಜೊತೆಗೆ ನೀವು ಮತ್ತಷ್ಟು ಈ ಮನೆಯ ಆಗ್ನೇಯ ದಿಕ್ಕಿಗೆ, ಅಂದರೆ ದಕ್ಷಿಣದ ಆಗ್ನೇಯ ದಿಕ್ಕಿಗೆ ಗೇಟ್ ಇದ್ದರೆ ಇನ್ನಷ್ಟು ಒಳ್ಳೆಯ ಫಲಿತಾಂಶವನ್ನು ಈ ಮನೆ ಅಥವಾ ಸೈಟು ತಂದುಕೊಡುತ್ತೆ. ಮುಖ್ಯವಾಗಿ ಏನಂತಂದರೆ ಈ ಆಗ್ನೇಯ ಮೂಲೆಯಲ್ಲಿ ನಿಮಗೆ ಮುಖ್ಯವಾಗಿ ತೆಂಗಿನ ಮರ ಅಂದರೆ ಕೊಕೊನಟ್ ಟ್ರೀ ಮತ್ತು ಹೆಚ್ಚಾಗಿ ಹೂಗಿಡಗಳು, ಪೊದೆಗಳು ಮತ್ತು ಕೆಂಪು ಬಣ್ಣದ ಮರಗಳನ್ನು ಇಡಬೇಡಿ. ಇಷ್ಟಾದಲ್ಲಿ ಲೈಕ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.